ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೆ. ಇವತ್ತು ನಾನು ಚಿಕ್ಕಬಳ್ಳಾಪುರ ಜಿಲ್ಲೆ ಆ ಮಂಚನಹಳ್ಳಿ ತಾಲೂಕು ಹತ್ರ ಬಂದಿದ್ದೀನಿ.
ಎಲ್ಲ ನಮ್ಮ ಜೊತೆ ಕೆಲಸ ಮಾಡ್ತಿದ್ದಲ್ಲ.
ಮಂಚನಹಳ್ಳಿ ತಾಲೂಕಲ್ಲಿ ಏನಪ್ಪ ವಿಶೇಷ ಅಂದ್ರೆ ನೋಡಿ, ಇದು ರಸ್ತೆ ಬಂದು ಇದು ಚಿಕ್ಕಬಳ್ಳಾಪುರಕ್ಕೆ ಹೋಗುತ್ತೆ, ಇದು ಚಿಕ್ಕಬಳ್ಳಾಪುರ ಹೋಗುತ್ತೆ, ಇದು ಗೋರಿಬ್ನೂರ್ ಹೋಗುತ್ತೆ, ಗೋರಿಬಿದನೂರ್ ಹೋಗುತ್ತೆ.
ನಮ್ದು ಮಾಡ್ಕೊಡ್ತೀನಿ ಅಂದ್ರೆ ಮಾಡ್ಕೊಡ್ತೀನಿ.
ಈ ಮಂಚನಹಳ್ಳಿಯಲ್ಲಿ ಗೌರ್ಮೆಂಟ್ ಸ್ಕೂಲ್ ಆಪೋಸಿಟ್ ಇರುವಂತ ಇದೊಂದು ಅಂಗಡಿ ಇದೆ ನಮ್ಮ ಸ್ನೇಹಿತರದು, ಮಾರುತಿ ಫ್ಯಾಷನ್ಸ್ ಅಂತೇಳಿ,
ಗೌರಿಬಿದನೂರು, ಮಂಚೇನಹಳ್ಳಿ, ಚಿಕ್ಕಬಳ್ಳಾಪುರ ಅಂತ ಹೇಳ್ಬೋದು.
ಮಾರುತಿ ಫ್ಯಾಷನ್ಸ್ ಅಂತೇಳಿ. ಹಾಗಾಗಿ ಇಲ್ಲಿ ಯಾವ ತರ ನಿಮ್ಗೆ ಬಟ್ಟೆ ಸಿಗುತ್ತೆ ಹಬ್ಬಗಳಿಗೆ, ಮತ್ತೆ ಯಾವ ತರ ನಿಮ್ಗೆ ಯಾವ ತರ ಬ್ರ್ಯಾಂಡ್ಗಳು ಸಿಗುತ್ತೆ, ಮತ್ತೆ ಬ್ರ್ಯಾಂಡ್ ಬಟ್ಟೆಗಳು ಮತ್ತೆ ಎಲ್ಲಾ ತರದ ಬಟ್ಟೆಗಳು ಸಿಗ್ತವೆ.
ಹಾ,
ಬನ್ನಿ, ನಮ್ ಸ್ನೇಹಿತರು ಹೊರಗಡೆ ಇದಾರೆ, ಹಾಗೆ ತೋರಿಸಿ ನಿಮ್ಗೆ.
ನಾವೇನು ಕಮ್ಮಾಣಿಗೇನ ಏನಾಯ್ತು?
ಬನ್ನಿ
ನಿನ್ನ ಎದ್ದಾಳ ಎದ್ದಾಳ ಆ ಕಡೆ ಹೋಗು ಮಚ್ಚಿಕಂತ ನಾನು.
ಬನ್ನಿ ಬನ್ನಿ. ನೋಡಿ, ಇವರು ನಮ್ಮ ಸ್ನೇಹಿತರು ಅರುಣ್ ಕುಮಾರ್ ಅಂತೇಳಿ ಮಾಲೀಕರು.
ನಮಸ್ಕಾರ.
ಹಾಗಾಗಿ ತೋರಿಸ್ತಾ ಇದೀನಿ ಇವತ್ತು ಈ ಮಾರುತಿ ಫ್ಯಾಷನ್ಸ್ ಅಲ್ಲಿ ಮಂಚನಹಳ್ಳಿ ತಾಲೂಕಲ್ಲಿ ಒಳ್ಳೆ ಬಟ್ಟೆಗಳು, ಒಳ್ಳೆ ಬ್ರಾಂಡೆಡ್ ಬಟ್ಟೆಗಳು ಸಿಗ್ತವೆ. ಹಾಗಾಗಿ ನಮ್ಮ ಸ್ನೇಹಿತರು ಆ ಇವತ್ತು ನಾನು ಪ್ರಮೋಟ್ ಮಾಡ್ತಾ ಇದ್ದೀನಿ. ಹಾಗಾಗಿ ಅವರು ಸವಿರವಾಗಿ ವಿವರವಾಗಿ ಮಾಹಿತಿ ಕೊಡ್ತಾರೆ. ಅರುಣ್ ಅವರೇ, ಯಾವ ತರ ಬ್ರ್ಯಾಂಡ್ ಬಟ್ಟೆಗಳಿದಾವೆ ನಿಮ್ಮ ಹತ್ರ?
ನಮಸ್ಕಾರ. ನಮ್ಮ ಹತ್ರ ಎಲ್ಲ ಬ್ರ್ಯಾಂಡು ಸಿಗುತ್ತೆ ನಿಮಗೆ. ಟಿ ಶರ್ಟ್ಸು, ಜೀನ್ಸ್ ಪ್ಯಾಂಟು, ಮತ್ತೆ ಶೂಸು, ಸ್ಲಿಪ್ಪರ್ಸ್ ಅಲ್ಲಿ ವೆರೈಟಿ ವೆರೈಟಿ ಡಿಫ್ರೆಂಟ್ ಎಲ್ಲ ಸಿಗುತ್ತೆ.
ಹಾ
ನೀವು ನೋಡ್ಬೋದು ಬ್ರ್ಯಾಂಡ್ ಎಲ್ಲ ಯಾವ ತರ ಇದೆ ಅಂತ.
ಹಾ ಹಾ ಚೆಕ್ಸ್ ಅಲ್ಲಿ ಒಳ್ಳೆ ಕಂಪ್ನಿ ನೋಡಿ,
ಚೆಕ್ಸ್ ಅಲ್ಲಿ ಒಳ್ಳೆ ಕಂಪ್ನಿಯಲ್ಲಿ ನೋಡ್ಬೋದು, ಕಂಪ್ನಿ ನೋಡ್ಬೋದು. ಎಲ್ಲ ಆಕ್ಸಾಫೋರ್ಡ್ ಕ್ಲಾತ್ ಎಲ್ಲ ಬರುತ್ತೆ ನಿಮಗೆ.
ಇದು ಆಕ್ಸ್ಫರ್ಡ್ ಕ್ಲಾತಾ?
ಹಾ, ಆಕ್ಸಾಫೋರ್ಡ್ ಕ್ಲಾತ್ ಬರುತ್ತೆ ಇದೆಲ್ಲ.
ಹಾ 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 ಆರ್ ಎನ್ ಸೊಲ್ಲಿ ಅಂತೇಳಿ ನೋಡಿ, ಇದು ಬ್ರ್ಯಾಂಡು, ಒಳ್ಳೆ ಬ್ರಾಂಡೆಡ್ ಶರ್ಟು.
ಇದು ನೋಡ್ಬೋದು, ಇದು ಎಸ್ ಪೋಲೋದಲ್ಲಿ
ಹಾ ಹಾ ಇದು ಯು ಎಸ್ ಯು ಎಸ್ ಪೋಲೋದಲ್ಲಿ ಒಳ್ಳೆ ಬಟ್ಟೆಗಳಿದಾವೆ ಅರುಣ್ ಅವರೇ, ಎಲ್ಲ ತುಂಬಾ ಚೆನ್ನಾಗಿದೆ, ಎಲ್ಲ ಚೆಕ್ಸ್ ಶರ್ಟ್ಗಳು.
ಎಲ್ಲ ಚೆನ್ನಾಗಿದೆ. ಇನ್ನು ಇನ್ನು ನೋಡ್ಬೋದು, ಇನ್ನು ಕಂಪ್ನಿ ಒಳ್ಳೆ ಶರ್ಟ್ಸ್ ಇದೆ ಚೆಕ್ಸ್ ಅಲ್ಲಿ.
ಹಾ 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 ಟೂ ಸ್ಕ್ವಾಡ್ ತುಂಬಾ ಅದ್ಭುತವಾಗಿದೆ ಶರ್ಟ್ಗಳು.
ಕಂಪ್ನಿ ಟೂ ಸ್ಕ್ವಾಡ್ ಅಂತ, ಫುಲ್ ಆಕ್ಸ್ಫೋರ್ಡ್ ಕ್ಲಾತ್ ಬರುತ್ತೆ. ಹಾ, ಇದು ನೋಡ್ಬೋದು, ಹೊಸ ಟ್ರೆಂಡ್ ಇದೆಲ್ಲ. ಚಾರ್ಲಿ ಟಿ ಶರ್ಟ್ ಅಲ್ಲಿ ಬ್ಯಾಗಿ ಶರ್ಟ್ಸ್ ಬರುತ್ತೆ ಇದೆಲ್ಲ.
ಹಾ ಹಾ ಓಹೋ ಓಹೋ ಹೋ ಚಾರ್ಲಿ ಹೊಸ ಬ್ರ್ಯಾಂಡ್ ಇದು.
ಇದೆಲ್ಲ ಟ್ರೆಂಡಿಂಗ್ ಎಲ್ಲ ನೀವು ನೋಡ್ಬೋದಲ್ಲ. ಹಾ, ಹೊಸ ಬ್ರ್ಯಾಂಡ್ ಇದೆಲ್ಲ ನಡೀತಾ, ಆಲ್ಮೋಸ್ಟ್ ಎಲ್ಲ ಇದೆ ನಡೀತಾ ಇರೋದು.
ಹಾ ಹಾ ಮತ್ತೆ ಹಾ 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 ಜಾಸ್ತಿ ಲೈಕ್ ಆಗೋದು ಇದೇ ತರಾನೇ ಬ್ಯಾಕ್ ಪ್ರಿಂಟ್ ಈ ತರ ನೋಡಿ ಸ್ನೇಹಿತರೆ.
ಮತ್ತೆ ಇನ್ನು ಇದ್ರಲ್ಲಿ ಬ್ಯಾಕ್ ಪ್ರಿಂಟ್ ಇಲ್ಲ ಹುಡುಗರಿಗೆಲ್ಲ, ಯೂತ್ಗೆಲ್ಲ ಇದರಲ್ಲಿ. ಹಾ, ಬ್ಯಾಕ್ ಪ್ರಿಂಟ್ ಜಾಸ್ತಿ ಇವಾಗೆಲ್ಲ. ಹಾ,
ಇದು ಎಷ್ಟಾಗ್ಬೋದು ಕಾಸ್ಟ್ ಅರುಣ್ ಅವರೇ?
ಇದೆಲ್ಲ ಬೇರೆ ಕಡೆ ಎಲ್ಲ ಫೈವ್ ಫಿಫ್ಟಿ, ಫೈವ್ ಟ್ವೆಂಟಿ ಆ ಥರ ಮಾರ್ತಾ ಇದ್ದಾರೆ.
ಹಾ
ನಮ್ಮ ಕಡೆ ಎಲ್ಲ ಫೈವ್ ಫಿಫ್ಟಿ, ಫೋರ್ ಫಿಫ್ಟಿಗೆ ಸಿಗುತ್ತೆ ನಿಮಗೆಲ್ಲ.
ಫೋರ್ ಫಿಫ್ಟಿಗೆ ಸಿಗುತ್ತೆ ನೋಡಿ ಸ್ನೇಹಿತರೆ.
ಫೋರ್ ಫಿಫ್ಟಿಗೆ ಸಿಗುತ್ತೆ ಇದೆಲ್ಲ.
ಯಾರಾದ್ರೂ ಬೇಕಾದ್ರೆ back print back print shirt ನೋಡಿ, ಒಳ್ಳೆ ತುಂಬಾ ಅದ್ಭುತವಾಗಿ ಡಿಸೈನ್ ಆಗಿದಾವೆ.
ನೋಡ್ಬೋದು, ಇನ್ನು ಡಿಫ್ರೆಂಟ್ ಡಿಫ್ರೆಂಟ್ ಇದೆ, ಇನ್ನೂ ಇದೆ
ಯಾರಾದ್ರೂ ಬೇಕಾಗಿದ್ರೆ ನಮ್ಮ ಮಾರುತಿ ಫ್ಯಾಷನ್ಸ್ ಬನ್ನಿ, ಮಂಚನಹಳ್ಳಿ ತಾಲೂಕಲ್ಲಿರೋ ಈ ಅಂಗಡಿ ತುಂಬಾ ಸಖತ್ತಾಗಿ ಇದಾವೆ ಬಟ್ಟೆಗಳು ಮಾತ್ರ, ಒಳ್ಳೆ ಬ್ರಾಂಡೆಡ್, ಒಳ್ಳೆ ಶರ್ಟ್ಗಳು.
ನೋಡ್ಬೋದು. ನೋಡಿ, ಇನ್ನು ಡಿಫ್ರೆಂಟ್ ಅಲ್ಲಿ
ನಾನು ನೋಡ್ತಾ ಇರಂಗೆ ತುಂಬಾ ಚೆನ್ನಾಗಿ ಕಾಣಿಸ್ ಚೆನ್ನಾಗಿದಾವೆ, ಅದ್ಭುತವಾಗಿದೆ ಶರ್ಟು. ಯಾರಾದ್ರೂ ಬನ್ನಿ ನೋಡಿ, ಇದು ಇನ್ನೂ ಚೆನ್ನಾಗಿದೆ, ತುಂಬಾ ಅದ್ಭುತವಾಗಿದಾವೆ.
ನೋಡ್ಬೋದು. ಇನ್ನು ಇದರಲ್ಲಿ ಇದು ನೋಡಿ, ಇನ್ನು ಇನ್ನೂ ಚೆನ್ನಾಗಿದೆ.
ಈ ತರ ಬಟ್ಟೆಗಳು ನಿಮ್ಗೆ ಸಿಗೋದು ಜಾಸ್ತಿ ಕಡಿಮೆನೆ, ಬೇರೆ ಕಡೆ ಸಿಗುತ್ತೆ ಇಲ್ವೋ ಗೊತ್ತಿಲ್ಲ. ಇದು ನಮ್ಮ ಅಂಗಡಿ ಆಗಿರೋದ್ರಿಂದ ಬಂದಿದ್ದೀನಿ ಇವತ್ತು. ಎಲ್ಲ ನಿಮ್ಗೆ ತೋರಿಸ್ಬೇಕು. ಈ ತರ ಬಟ್ಟೆಗಳು ನೀವು ಕೊಂಡ್ಕೊಡಿ, ನಿಮ್ಗೆ ಹಾಕೊಳ್ಳೋದಕ್ಕೆ ಒಳ್ಳೆ ನೋಡಿ ಫಾರ್ಮಲ್ಸ್ ಇದಾವೆ ಇಲ್ಲಿ ಫಂಕ್ಷನ್ಸ್ಗೆ.
ಫಾರ್ಮಲ್ಸ್ ಅಲ್ಲಿ ಬೇಕಾದ್ರೆ ಫಂಕ್ಷನ್ಸ್ಗೆ ಕಂಪ್ನಿ ನೋಡ್ಬೋದು.
ನೋಡಿ ಜಾಪೋ ಅಂತೇಳಿ ಜಾರಾದಲ್ಲಿ ಇದು ಇದು ಒಳ್ಳೆ ಬ್ರಾಂಡೆಡ್ ಶರ್ಟ್ ಇದನ್ನು ಫಾರ್ಮಲ್ಸ್.
ಜಾರಾದಲ್ಲಿ. ಹಾ, ಫಾರ್ಮಲ್ಸ್ ಅಲ್ಲಿ ಬರುತ್ತೆ ಸ್ಯಾಟಿನ್ ಕ್ಲಾತ್.
ಓ ಸೂಪರ್ ಆಗಿದೆ ಇದು, ಹಾ ಹಾ ತುಂಬಾ ಒಳ್ಳೆ ಬಟ್ಟೆನು ಒಳ್ಳೆ ಕ್ವಾಲಿಟಿ ಇದೆ ಗುರು, ಒಳ್ಳೆ ಕ್ವಾಲಿಟಿನೇ ಇದೆ.
ನೋಡ್ಬೋದು ಇದರಲ್ಲೆಲ್ಲ ಸೈಜ್. ಹ್ಮ್ ಗ್ರೀನ್ ಕಂಪ್ನಿ ನೋಡ್ಬೋದು, ಗ್ರೀನ್ ಗಂಗನಲ್ಲಿ.
ಹಾ
ಮತ್ತೆ ಈ ಕಂಪ್ನಿ ನೋಡ್ಬೋದು ಜಾರಾದಲ್ಲಿ ಸೈಜ್ ಸಿಗುತ್ತೆ ಇದೆಲ್ಲ
ಹಾ ಜಾರಾದಲ್ಲಿ ನೋಡಿ ಈ ತರ ಒಳ್ಳೊಳ್ಳೆ ಬಟ್ಟೆಗಳಿದಾವೆ, ಬರ್ಬೋದು. ಮತ್ತೆ
ನೋಡ್ಬೋದು. ಇನ್ನು ನೆಟೆಡ್ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಅಲ್ಲಿ ಆರ್ಟಿಕಲ್ಸ್ ಬಂದಿದೆ, ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲ ಸಿಗುತ್ತೆ ನಿಮ್ಗೆಲ್ಲ ಇದರಲ್ಲಿ.
ಹಾ ಹಾ ನೋಡಿ ಈ ತರ ಒಳ್ಳೊಳ್ಳೆ ಬಟ್ಟೆಗಳಿದಾವೆ ನೋಡಿ,
ನೆಟೆಡ್ ಅಲ್ಲಿ ಸಿಗುತ್ತೆ ಇದರಲ್ಲೆಲ್ಲ. ಮತ್ತೆ ಇದರಲ್ಲಿ ಆರ್ ಎಕ್ಸ್ ಹ್ಮ್ ಇದು ನೋಡ್ಬೋದು, ಎಲ್ಲ ಆಫಲ್ಲಿ ಆಫ್ ಶರ್ಟ್ಸ್ ಅಲ್ಲಿ ಸಿಗುತ್ತೆ ನಿಮಗೆ, ಇದ್ರಲ್ಲಿ ಸಿಗುತ್ತೆ ನಿಮಗೆ.
ತುಂಬಾ ಚೆನ್ನಾಗಿದಾವೆ. ಹಾಫ್ ಶರ್ಟ್ಸ್ ಇದಾವೆ, ಫುಲ್ ಶರ್ಟ್ ಇದಾವೆ.
ಹ್ಮ್ ಆಫರ್ ಇದರಲ್ಲಿ ಎಕ್ಸ್ಪೆಂಡಬಲ್ ಇರುತ್ತೆ ಪ್ರೈಸ್.
ಹ್ಮ್ ಎಕ್ಸ್ಪೆಂಡಬಲ್ ಇರುತ್ತೆ.
ಹ್ಮ್
ರೇಟು ಕಾಸ್ಟು ಇವೆಲ್ಲ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಎಲ್ಲ ರೀಸನಬಲ್ ರೇಟ್ ಅಲ್ಲಿ ಹಾಕೊಡ್ತೀರಾ.
ಕಾಸ್ಟ್ ಎಲ್ಲ ರೀಸನಬಲ್ ರೇಟಲ್ಲೇ ಹಾಕೊಡ್ತೀನಿ ನಮ್ಮ ಹುಡುಗರಿಗೆಲ್ಲ.
ಮತ್ತೆ ಇನ್ನೊಂದೇನಂತಂದ್ರೆ ಇಲ್ಲಿ ಬರೋ ಕಸ್ಟಮರ್ಗಳಿಗೆ ಒಳ್ಳೆ ರೆಸ್ಪೆಕ್ಟ್ ಕೊಟ್ಟು ಹಾ ನಿಮ್ ಅಂಗಡಿಗೆ ಬರೋ ತರ ನೀವು ಕಸ್ಟಮರ್ ಇನ್ನೂ ಜಾಸ್ತಿ ರೈಸ್ ಆಗ್ಲಿ ಅಂತ ಕೇಳ್ತೀನಿ.
ಹಾ
ಆಮೇಲೆ ಇನ್ನೊಂದೇನಾದ್ರು ಪ್ಯಾಂಟ್ಗಳು ತೋರಿಸಿ ನೋಡೋಣ.
ಮಾಡ್ಕೊಂತೀನಿ. ಪ್ಯಾಂಟ್ ಫಾರ್ಮಲ್ಸ್ ಅಲ್ಲಿ ನೋಡ್ಬೋದು ನೀವೆಲ್ಲ,
ಪ್ಯಾಂಟ್ಗಳು ಯಾವ ತರ ಫಾರ್ಮಲ್ಸ್ ತೋರಿಸ್ರಿ, ಜೀನ್ಸ್ ತೋರಿಸ್ರಿ.
ಫಾರ್ಮಲ್ಸ್ ನೋಡ್ಬೋದು. ಪೀನೆಟ್ ಅಲ್ಲೂ ಮತ್ತೆ ಡಿ ಅಲ್ಲಿ ಕಂಪ್ನಿ ಬರುತ್ತೆ ಇದರಲ್ಲಿ.
ಹಾ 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 ಇವೆಲ್ಲ ಪೀನಟ್ ಅಲ್ಲಿ ನೋಡಿ.
ಇದೆಲ್ಲ ಪೀನೆಟ್ ಅಲ್ಲಿ ಸಿಗುತ್ತೆ ನಿಮಗೆ.
ಇದು ಎಕ್ಸ್ಪೆಂಡ್ ಎಲ್ಲ ಎಕ್ಸ್ಪೆಂಡಬಲ್ ಗುರು ಇದನ್ನು.
ಎಲ್ಲ ಪ್ರೀಮಿಯಂ ಕ್ಲಾತ್ ಬರುತ್ತೆ ಎಲ್ಲ ಇದೆಲ್ಲ. ಹ್ಮ್ ಎಲ್ಲ ಎಕ್ಸ್ಪೆಂಡಬಲ್ ಸಿಗುತ್ತೆ ಇದರಲ್ಲೆಲ್ಲ.
ಹಾ ಹಾ ಇವೆಲ್ಲ ಎಷ್ಟಿದಾವೆ ಕಾಸ್ಟು ಪ್ಯಾಂಟ್ ಎಲ್ಲ?
ಇದೆಲ್ಲ five twenty, four hundred, four fifty ಅದರ ತ್ರೀ ರೇಟಲ್ಲಿ ಸಿಗುತ್ತೆ ಇದೆಲ್ಲ.
ಹಾ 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 ಹಾ
ಸ್ಟಾರ್ಟಿಂಗ್ ಎಲ್ಲ ಬಂದು ಫೋರ್ ಏಯ್ಟಿಯಿಂದ ಸ್ಟಾರ್ಟ್ ಆಗುತ್ತೆ, ಫೋರ್ ಏಯ್ಟಿಯಿಂದ ಸ್ಟಾರ್ಟ್ ಆಗುತ್ತೆ ಇದೆಲ್ಲ.
ಫೋರ್ ಏಯ್ಟಿಯಿಂದ ಸ್ಟಾರ್ಟ್ ಆಗುತ್ತೆ ಸ್ಟಾರ್ಟಿಂಗು. ಏನಾದ್ರು ರೀಸನಬಲ್ ಹಾಕೊಡ್ಬೇಕಂದ್ರೆ
ರೀಸನಬಲ್ ರೇಟಲ್ಲಿ ಇನ್ನೂ ಕಮ್ಮಿ ಬಂದ್ರೆ ಅಂತ ವಿಸಿಟ್ ಮಾಡಿದ್ರೆ ಅದರಲ್ಲಿ ಕಮ್ಮಿ ಮಾಡಿ ಮಾತಾಡಿ
ಇವಾಗ ಒಂದೇ ಸರಿ ನಂಗೆ ಒಂದ್ ಐದು ಜೊತೆ ಬೇಕಪ್ಪ ಬಟ್ಟೆ, ಅವಾಗ ರೀಸನ್ ಮಾಡಿ ಹಾಕೊಡ್ತೀಯಾ?
ಮಾತಾಡಿ ಕಮ್ಮಿ ಮಾಡ್ಬೋದು. ಅದಕ್ಕೆಲ್ಲ ಪಕ್ಕ ಹಾಕೊಡ್ತೀವಿ ಇದರಲ್ಲಿ, ಕಂಪಲ್ಸರಿ ತಗೊಳ್ತೀವಿ.
ಹಾ ಹಾ ಅರುಣರೇ ಇನ್ನೊಂದು ಇದು ಇದೇ ತರ ಜೀನ್ಸ್ ಪ್ಯಾಂಟ್ಗಳು ತೋರಿಸಿ ನೋಡ್ಬಿಡೋಣ.
ಹಾಂ ಜೀನ್ಸ್ ಪ್ಯಾಂಟ್ ಅಲ್ಲೂ ಇದೆ ಇದರಲ್ಲಿ.
ಹ್ಮ್
ಅದ್ರಲ್ಲಿ ಬ್ಯಾಗಿ ಶರ್ಟ್ಸ್ಗಳಿದೆಯಲ್ಲ, ಅದಕ್ಕೆಲ್ಲ ಬ್ಯಾಗಿ ಪ್ಯಾಂಟು ಬಂದಿದೆ ಇದರಲ್ಲಿ.
ಹ್ಮ್ ಹಾ ಹಾ ಓಹೋ ಬ್ಯಾಕ್ ಪ್ರಿಂಟ್ ಎಂಬ್ರಾಯ್ಡಿಂಗು.
ನೀವು ನೋಡ್ಬೋದು ಎಲ್ಲ ಬ್ಯಾಕ್ ಪ್ರಿಂಟ್ ಎಂಬ್ರಾಯ್ಡಿಂಗ್ ಬರುತ್ತೆ ಇದ್ರಲ್ಲಿ ಸಿಗುತ್ತೆ. ಇದರಲ್ಲಿ ವಿತ್ ಪ್ಯಾಕೆಟ್ ಅಲ್ಲಿ ಪ್ಯಾಕೆಟ್ ಬರುತ್ತೆ.
ಹಾ
ಇದು ಪ್ರಿಂಟ್ ಅಲ್ಲಿ ನೋಡ್ಬೋದು ಯಾವ ತರ ಇದೆ ಅಂತ.
ಈ ತರ ಫ್ರಂಟ್ ಅಲ್ಲಿ ಪ್ರಿಂಟ್ ಬರುತ್ತೆ.
ಹ್ಮ್ ಬ್ಯಾಗಿ ಶರ್ಟ್ ಅದರಲ್ಲಿ ಬರುತ್ತೆ.
ಹಾ ಈ ಜೀನ್ಸ್ ಪ್ಯಾಂಟ್ಗಳೆಲ್ಲ ಏನ್ ಕಾಸ್ಟು?
ಆಕಷ್ಟು ಫೈವ್ ಫಿಫ್ಟಿ, ಫೈವ್ ಫಿಫ್ಟಿನ ಎಬೋ ಅಷ್ಟಾಗುತ್ತೆ ಇದರಲ್ಲಿ. ಸೆವೆನ್ ಫಿಫ್ಟಿ ಮೇಲೆ ಆಗುತ್ತೆ, ಸೆವೆನ್ ಫಿಫ್ಟಿ ತನಕ ಸಿಗುತ್ತೆ, ಸೆವೆನ್ ಫಿಫ್ಟಿ.
ಇವೆಲ್ಲ ಜೀನ್ಸ್ ಪ್ಯಾಂಟ್ ಅಲ್ಲಿ ಫೈವ್ ಫಿಫ್ಟಿಯಿಂದ ಎಬೋ. ಹಾ ಹಾ ಸೆವೆನ್ ಫಿಫ್ಟಿ ವರೆಗೂ ಸಿಗುತ್ತೆ ನೋಡಿ ಸ್ನೇಹಿತರೆ. ಒಳ್ಳೊಳ್ಳೆ ಜೀನ್ಸ್ ಪ್ಯಾಂಟ್ಗಳು ಫೈವ್ ಫಿಫ್ಟಿ ಎಬೋ ಅಂತ ಹೇಳ್ತಾ ಇದಾರೆ.
ಇದು ನೋಡಿ ಪ್ಯಾಕೆಟ್ ಅಲ್ಲಿ ಇದು ಆಲ್ಮೋಸ್ಟ್ ಎಲ್ಲ ಟ್ರೆಂಡಿಂಗ್ ಅಲ್ಲಿ ಇದೆ ಇದೆಲ್ಲ.
ಬಂದು ಈ ಸುತ್ತಮುತ್ತಲ ಇದೆಲ್ಲ ಟ್ರೆಂಡಿಂಗ್ ಅಲ್ಲಿ ಇದೆಯಾ?
ಇದು ನೋಡಿ, ಹಾ ಇದೆಲ್ಲ ಟ್ರೆಂಡಿಂಗ್ ಅಲ್ಲಿ ಇದೆ.
ಹಾ ಹಾ ನೋಡಿ ಇವೆಲ್ಲ ಬ್ಯಾಗಿ ಪ್ಯಾಂಟ್ ಅಂತೆ.
ಇದೆಲ್ಲ ಬ್ಯಾಗಿ ಪ್ಯಾಂಟ್ ಅಲ್ಲಿ ಟ್ರೆಂಡಿಂಗ್ ಇದೆ.
ನಮ್ ಕಾಲದಲ್ಲಿ ಬಟ್ಟೆಗಳೇ ನಾವ್ ಹಾಕ್ತಿರ್ಲಿಲ್ಲ, ಜೀನ್ಸ್ ಪ್ಯಾಂಟ್ ಅನ್ನೋದೇ ನಮ್ಗೆ ಗೊತ್ತಿರ್ಲಿಲ್ಲ ಫಸ್ಟ್ ಆಫ್ ಆಲ್.
ಹಾ
ಈಗಿನ ಕಾಲದಲ್ಲಿ ತುಂಬಾ ಜಾಸ್ತಿ ninety nine percent jeans pant use ಮಾಡ್ತಾರೆ ನೋಡಿ.
ನೋಡ್ಬೋದು,
ಯಾವ ತರ ಇದೆ ಅಂತ ನೀವೇ ಹೇಳಿ ಸ್ನೇಹಿತರೆ.
ವಿತ್ ಗ್ಯಾರಂಟಿ, ಕಲರ್ ಹೋದ್ರು with guarantee, piece to piece exchange ಮಾಡ್ಬೋದು.
With guarantee, piece to piece exchange. ಮತ್ತೆ ನಿಮ್ಗೆ ಏನಾದ್ರು ಪ್ರಾಬ್ಲಮ್ ಇದ್ರೂ ಎಕ್ಸ್ಚೇಂಜ್ ಮಾಡ್ಕೊಡ್ತಾರೆ.
ಮತ್ತೆ ನೀವು ನೋಡ್ಬೋದು ಕಂಪ್ನಿಯಲ್ಲಿ ರೇರ್ ರ್ಯಾಬಿಟ್ ಅಲ್ಲಿ ಒಳ್ಳೆ ಕಂಪ್ನಿ ಇದೆ ಜೀನ್ಸ್ ಅಲ್ಲಿ.
ಹಾ ಹಾ ಕಂಪ್ನಿ. ಹಾ ಹಾ ಯಾವ್ದು ಕಂಪ್ನಿ ಅರುಣರ?
ಇದೆಲ್ಲ ಕಂಪ್ನಿ ನೋಡ್ಬೋದು ರೇರ್ ರ್ಯಾಬಿಟ್ ಅಲ್ಲಿ, ರ್ಯಾಬಿಟ್ ರೇರ್ ರ್ಯಾಬಿಟ್ ಅಲ್ಲಿ ಇದು ನೋಡಿ ಕಂಪ್ನಿ
ರ್ಯಾಬಿಟ್ ಅಲ್ಲಿ, ರೇರ್ ರ್ಯಾಬಿಟ್ ನೋಡಿ. ಇದು ಒಂದು ಬ್ರ್ಯಾಂಡು, ಇದು ಸಖತ್ತಾಗಿದೆ ಪ್ಯಾಂಟು. ಇದು ಒಳ್ಳೆ ಬ್ರಾಂಡೆಡ್ ಪ್ಯಾಂಟ್ಗಳು ಇವು, ರೇರ್ ರ್ಯಾಬಿಟ್ ಅಂತೇಳಿ.
ಕಂಪ್ನಿಯಲ್ಲೆಲ್ಲ ನೋಡ್ಬೋದು ಯಾವ ರೀತಿ ಅಂತ. ಹ್ಮ್ ಇದೆಲ್ಲ ಕಂಪ್ನಿಯಲ್ಲೇ ಸಿಗುತ್ತೆ. ಇದೆಲ್ಲ ಕಲರ್ಸ್ ಕಲರ್ಸ್ ಡಿಫ್ರೆಂಟ್ ಕಲರ್ಸ್ ಅಲ್ಲಿ ಸಿಗುತ್ತೆ.
ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಅಲ್ಲೂ ಸಿಗ್ತವೆ ರೇರ್ ರ್ಯಾಬಿಟ್ ಅಲ್ಲಿ ನೋಡಿ. ಈ ತರ ಬ್ರಾಂಡೆಡ್ ಕಂ ಬ್ರಾಂಡೆಡ್ ಎಲ್ಲ ನೋಡ್ಕೊಳ್ಳಿ, ತುಂಬಾ ಅದ್ಭುತವಾಗಿದೆ. ಯಾವಾಗಾದ್ರೂ ವಿಸಿಟ್ ಮಾಡಿ.
ಇದು ಸ್ಟಾರ್ ಪ್ಲೇ ಅಂತ ಕಂಪ್ನಿ, ಇದು ಬೇರೆ ಕಂಪ್ನಿದು ಸ್ಟಾರ್ ಪ್ಲೇ.
ಇದು ಬೇರೆ ಕಂಪ್ನಿದಾ?
ಹಾ ಕಂಪ್ನಿ ಎಲ್ಲ ಸಿಗುತ್ತೆ
ಓಹೋ, ಸ್ಟಾರ್ ಪ್ಲೇ ಡೆನಿಮ್ದು.
ಹಾ ಡೆನಿಮ್ ಅದ್ರಲ್ಲಿ ಬರುತ್ತೆ.
ಓಹೋ ಹೋ ಹೋ ಇದು ಡೆನಿಮು ಬರುತ್ತಾ ನಿಮ್ಗೆ ಎಲ್ಲರಿಗೂ?
ಹಾ ಡೆನಿಮ್ ಸಿಗುತ್ತೆ.
ನೋಡಿ, ಸ್ಟಾರ್ ಪ್ಲೇ ಡೆನಿಮ್ ಅಂತ ಹಾಕಿದಾರೆ. ಇದೆಷ್ಟಿದೆ ಕಾಸ್ಟ್ ಅರುಣ್ ಅವರೇ?
ಅದೆಲ್ಲ ಬಂದು ಸೆವೆನ್ ಫಿಫ್ಟಿ, ಸೆವೆನ್ ಏಯ್ಟಿ ಆ ಥರ ಎಲ್ಲ ರೀಸನಬಲ್ ಬ್ರ್ಯಾಂಡಲ್ಲೇ ಡಿಪೆಂಡ್ ಆಗುತ್ತೆ.
ಹಾ ಹಾ ಅಂದ್ರೆ ಬ್ರಾಂಡೆಡ್ ಮೇಲೆ ಡಿಪೆಂಡ್, ಬ್ರಾಂಡೆಡ್ ಮೇಲೆ ಡಿಪೆಂಡ್.
ಹಾ, ಒಳ್ಳೆ ರೀಸನಬಲ್ ರೇಟಲ್ಲಿ ಹಾಕೊಡ್ತೀವಿ.
ನೋಡಿ ಸ್ನೇಹಿತರೆ, ಒಳ್ಳೆ ರೀಸನಬಲ್ ರೇಟ್ ಅಲ್ಲಿ ಹಾಕೊಡ್ತಾರಂತೆ ಅರುಣ್ ಅವರು. ಯಾವಾಗಾದ್ರೂ ಬನ್ನಿ, ವಿಸಿಟ್ ಮಾಡಿ. ತುಂಬಾ ಅದ್ಭುತವಾಗಿದೆ, ಒಳ್ಳೊಳ್ಳೆ ಪ್ಯಾಂಟ್ಗಳಿದಾವೆ, ಟಿ ಶರ್ಟ್ಗಳು ಇದಾವೆ.
ಮತ್ತೆ ಇನ್ನು ಟಿ ಶರ್ಟ್ ಸಿಗುತ್ತೆ ನಮ್ಮ ಹತ್ರ ನೋಡಿ.
ನೋಡಿ, ಒಳ್ಳೊಳ್ಳೆ ಟಿ ಶರ್ಟ್ಗಳು ಇದಾವೆ ನೋಡಿ.
ಟಿ ಶರ್ಟ್ ನೋಡ್ಬೋದು ಈ ಥರ.
ತೋರಿಸಿ ಅರುಣ್ ಅವರೇ.
ಇದೆಲ್ಲ ಬ್ಯಾಗಿ, ಇದಕ್ಕೆ ಫೈವ್ ಸ್ಲೀವ್ ಡೌನ್ ಶೋಲ್ಡರ್ ಅಲ್ಲಿ, ಓವರ್ ಸೈಜು, ಓವರ್ ಸೈಜ್ ಅಲ್ಲಿ ನೋಡ್ಬೋದು.
ಓಹೋ ಓಹೋ ಡೌನ್ ಶೋಲ್ಡರ್ ಅಲ್ಲಿ. ಹಾ,
ಇನ್ನು ಇದೆಲ್ಲ ಇದೆ ಆಸಿಡ್ ವಾಶ್ ಅಲ್ಲಿ.
ಎಲ್ಲ ಸೂಪರ್ ಆಗಿದೆ.
ಇದು ನೋಡಿ, ಆಸಿಡ್ ವಾಶ್ ಅಲ್ಲಿ ಸಿಗುತ್ತೆ ಇದೆಲ್ಲ.
ಹ್ಮ್ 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 ಮತ್ತೆ ಇನ್ನೊಂದೇನಂತಾರೆ, ಇಲ್ಲಿ ಬರೋ ಕಸ್ಟಮರ್ಗಳು ತುಂಬಾ ಹಳ್ಳಿ ಜನರು.
ಅಲ್ಲಿ ಜನರು ಅವ್ರಿಗೆಲ್ಲ ಟ್ರೆಂಡ್ ನಾವೇ ಕಲಿಸ್ಬೇಕು, ನೋಡ್ಸ್ಬೇಕಲ್ಲ ಅಷ್ಟೇ ಅಷ್ಟೇ.
ಹಾ, ಅದಕ್ಕೆ ಅವ್ರಿಗೆ ಟ್ರೆಂಡ್ ಎಲ್ಲ ನೀವೇ ಕಲಿಸ್ಬೇಕು. ನೀವು ಯುವಕರಿಗೆ ಮಾದರಿ ಆಗಿರ್ಬೇಕು ಅಲ್ವಾ?
ಹಾ,
ನೀವೇನ್ ಕಲಿಸ್ತೀರ ಅದನ್ನ ಅವ್ರು ಕಲಿಬೇಕು, ಆ ತರ ಮಾಡ್ಬೇಕು ನೀವು.
ಆ ತರ ಬಟ್ಟೆ ಎಲ್ಲ ಹಾಕೋದು ಪಕ್ಕ ಅಷ್ಟೇ.
ನಿಮ್ ವ್ಯಾಪಾರನೂ ಚೆನ್ನಾಗಿ ನಡಿಬೇಕು, ಅವರು ಚೆನ್ನಾಗಿರ್ಬೇಕು ಅಲ್ವಾ?
ಅವ್ರು ಚೆನ್ನಾಗಿರೋದೇ ನಮ್ಗೆ ಮುಖ್ಯ ಅಷ್ಟೇ ಅದರಲ್ಲಿ ಅವರಲ್ಲಿ ಇದು ನೋಡಿ, ಕಾಟನ್ ಸಿಗುತ್ತೆ ವಿತ್ ಗ್ಯಾರಂಟಿ ಇದರಲ್ಲಿ.
ಅಷ್ಟೇ ಅಷ್ಟೇ ಅಷ್ಟೇ. ನೋಡಿ, ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ. ಟಿ ಶರ್ಟ್ಗಳು ಚೆನ್ನಾಗಿದಾವೆ, ವಿತ್ ಗ್ಯಾರಂಟಿ ಇದೆಯಂತೆ.
ಒಂದು ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಹೋದ್ರು
ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡ್ಕೊಡ್ತೀನಿ, ಏನಾದ್ರು ಪ್ರಾಬ್ಲಮ್ ಇದ್ರು ತೊಂದರೆ ಇದ್ರು ಯಾವ್ದೇ ತರ.
ಹಾ ಹ್ಮ್
ಇನ್ನೊಂದು, ಈ ಹುಡುಗರು ಕೆಲವರು ಟೂರ್ನಮೆಂಟ್ ಆಡುವಾಗ ಅದಕ್ಕೆ ಇದಕ್ಕೆ ಟಿ ಶರ್ಟ್ಗಳಿಗೆಲ್ಲ ಕೊಡ್ತಾರಲ್ಲ, ಮಾಡಿಸ್ಕೊಡ್ತೀರಾ?
ಅದು ಪಕ್ಕ ಎಲ್ಲ ಟಿ ಶರ್ಟ್ಸ್ ಮಾಡಿಸ್ಕೊಡ್ತೀವಿ ನಾವು. ಸಪ್ಲಿಮೆಂಟ್ರಿ ಇದ್ರಲ್ಲಿ ಸಿಗುತ್ತೆ, ಎಲ್ಲ ಸಿಗುತ್ತೆ.
ಹಾ ಹಾ ನೋಡಿ ಗುರು, ತುಂಬಾ ಚೆನ್ನಾಗಿದೆ.
ನೋಡ್ಬೋದು ಇದೆಲ್ಲ ಇದೆಲ್ಲ ಟಿ ಶರ್ಟ್ ಪಕ್ಕ ಮಾಡಿಸ್ಕೊಡ್ತೀವಿ.
ಹಾ,
ಇಲ್ಲ ಪ್ರಿಂಟ್ ವಿತ್ ಪ್ರಿಂಟ್ ಹಾಕ್ಸ್ಕೊಡ್ತೀವಿ.
ವಿತ್ ಪ್ರಿಂಟ್ ಹಾಕ್ಸ್ಕೊಡ್ತಾರಂತೆ.
ಹಾ, ಪ್ರಿಂಟ್ ಆದ್ಮೇಲೆ ಡಿಪೆಂಡ್ ಆಗುತ್ತೆ, ಜೆರ್ಸಿ ಮೇಲೆ ಪ್ರಿಂಟ್ ಆಗೋದ್ಮೇಲೆ ಡಿಪೆಂಡ್ ಆಗುತ್ತೆ.
ಪ್ರಿಂಟ್ ಹಾಕ್ಸ್ಕೊಟ್ರೆ ಎಷ್ಟು ತಗೊಂತೀರಾ? ಹಾ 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 ಜರ್ಸಿ ಮೇಲೆ ಡಿಪೆಂಡು.
ಕ್ಲಾತ್ ಯಾವ್ದು ಬುಕ್ ಸೆಲೆಕ್ಟ್ ಮಾಡ್ತಾರೋ ಅದ್ರ ಮೇಲೆ ನಾವು ಎಲ್ಲ ಸಿಗುತ್ತೆ.
ಹಾ ಹಾ ಆಮೇಲೆ ಇಲ್ಲಿ ಇನ್ನರ್ ವೇರು ಎಲ್ಲ ಸಿಗುತ್ತಾ?
ಪೂಮಾ ಎಲ್ಲ ಸಿಗುತ್ತೆ.
ಎಲ್ಲಾ ತರದ ಇನ್ನರ್ ವೇರ್ಗಳು ಎಲ್ಲ ಸಿಗ್ತವೆ. ಮತ್ತೆ ಇಲ್ಲಿ ಚಪ್ಪಲಿಗಳು ಇದಾವೆ ನೋಡಿ, ಚಪ್ಪಲಿ ಬ್ರಾಂಡೆಡ್ ಬ್ರಾಂಡೆಡ್ ಇದಾವೆ.
ಚಪ್ಪಲಿ ನೋಡ್ಬೋದು, ಲೈಟ್ ರೈಡ್ ಅಲ್ಲಿ ನೋಡ್ಬೋದು.
ಹಾ, ಲೈಟ್ ರೈಡರ್ ಇವೆಲ್ಲ ಇವೆಲ್ಲ ಟ್ರೆಂಡ್ ಇವಾಗ, ಇವೆಲ್ಲ ಟ್ರೆಂಡ್ ಅಲ್ಲೇನಪ್ಪ?
ಎಲ್ಲ ಹೊಸದಾಗಿ ಎಲ್ಲ ಟ್ರೆಂಡ್ ಬಂದಿದೆ ನೋಡಿ ಇದೆಲ್ಲ ಲೈಟ್ ರೈಡ್ ಅಲ್ಲಿ
ಹಾ ನೋಡಿ, ತುಂಬಾ ಚೆನ್ನಾಗಿದೆ, ಅದ್ಭುತವಾಗಿದೆ.
ಸ್ಲಿಪ್ಪರ್ಸ್ ಅಲ್ಲಿ ಮತ್ತೆ ಟಾಮ್ ಕಂಪ್ನಿಯಲ್ಲಿ ಇದ್ರಲ್ಲಿ ನೋಡ್ಬೋದು ನೀವು.
ಟಾಮ್ ಕಂಪ್ನಿಯಲ್ಲಿ ಇದಾವೆ.
ಹ್ಮ್ ಇದು ಕಲರ್ಸ್ ಸಿಗುತ್ತೆ, ನಾಲ್ಕು ಕಲರ್ ಸಿಗುತ್ತೆ ಇದರಲ್ಲಿ.
ಹ್ಮ್, ನಾಲ್ಕು ಕಲರ್ ಸಿಗುತ್ತೆ.
ಕಲರ್ಸ್ ನೋಡ್ಬೋದು.
ಹ್ಮ್, ಇವೆಲ್ಲ ಕಾಸ್ಟ್ ಏನಿದಾವೆ?
ಕಾಸ್ಟ್ ಬಂದು ಸಾವಿರದ ನೂರು ಇದೆ ಇದರಲ್ಲಿ. ಸಾವಿರದ ನೂರು ಬಂದು ಮಾತಾಡೋದ್ರಿಂದ ಕಮ್ಮಿ ಮಾಡ್ಬೋದು, ಕಮ್ಮಿ ಮಾಡ್ಕೊಡ್ತೀವಿ ಅದನ್ನ ನಿಮಗೆ ಕಮ್ಮಿ ಮಾಡ್ಕೊಡ್ತೀವಿ.
ಕಮ್ಮಿ ಮಾಡ್ಕೊಡ್ತಾರೆ. ಹಾ ನೋಡಿ, ಈ ತರ ಕಲರ್ ಕಲರ್ ಇರ್ತವೆ, ನೋಡ್ ತಗೊಳ್ಳಿ.
ಹಾ, ಅದೇ ಕಲರ್ಸ್
ಈ ನಮ್ಮ ಅರುಣ್ ಅವ್ರ ಅಂಗಡಿ ಬನ್ನಿ, ತುಂಬಾ ರೀಸನಬಲ್ ಆಗಿ ಹಾಕೊಡ್ತೀನಿ ಅಂತ ಹೇಳ್ತಾ ಇದಾರೆ.
ಕಲರ್ಸ್ ಸಿಗುತ್ತೆ ನೋಡ್ಬೋದು.
ಅದೇ ಇದೇ ತರ ಮುಂದಿನ ದಿನಗಳಲ್ಲಿ ಶೂಸ್ ಇದಾವೆ ನೋಡಿ, ಶೂಸ್ ಒಳ್ಳೊಳ್ಳೆ ಡಿಸೈನ್ ಶೂಸ್ ಇದಾವೆ.
ಶೂಸ್ ನೋಡ್ಬೋದು, ಶೂಸ್ ಶೂಸ್ ಸಿಗುತ್ತೆ. ಶೂಸ್ ನೋಡ್ಬೋದು ಇದೆಲ್ಲ.
ಹಾ ಹಾ
ನಮ್ಮ ನೋಡ್ತಲ್ಲ ಬ್ಯಾಗ್ ಶರ್ಟ್, ಪ್ಯಾಂಟ್ ಶರ್ಟ್ಸ್ ಎಲ್ಲ ಅದೆಲ್ಲ ಇದಕ್ಕೆ ಚೆನ್ನಾಗಿ ಸೂಟೇಬಲ್ ಇರುತ್ತೆ, ಮ್ಯಾಚ್ ಆಗುತ್ತೆ, ಚೆನ್ನಾಗಿರುತ್ತೆ ಅದರಲ್ಲಿ.
ಹಾ ಹಾ ಅದಕ್ಕೆಲ್ಲ ಇವು ಶೂಟ್ ಇವು ಸೂಟ್ ಆಗ್ತವೆ. ಹಾ ಹಾ ಹಾ
ಅದ್ರಲ್ಲಿ ನೋಡ್ಬೋದು. ಅದರಲ್ಲಿ ಶೂಸ್ ಎಲ್ಲ ಇದೆ,
ನೋಡಿ, ಯುವಕರಿಗೆ ಒಳ್ಳೆ ಬ್ರಾಂಡೆಡ್ ಶೂಗಳು ಎಲ್ಲ ಕೊಡ್ತಾರಪ್ಪ ಇವರು.
ಗ್ಲಾನ್ಸರ್ ಕಂಪ್ನಿಯಲ್ಲಿ ಇದು.
ಎಲ್ಲ ಒಂದೇ ಕಡೆ ಸಿಗ್ತವೆ ಅಂತ ಲೆಕ್ಕ.
ಹ್ಮ್ ಇದು ನೋಡ್ಬೋದು ನೀವು, ಶೂಸ್ ನೋಡ್ಬೋದು.
ಲ್ಯಾನ್ಸರ್ದು. ಹ್ಮ್
ಶೂಸ್ ಎಲ್ಲ ಇದೆ ವಿತ್ ಎಲ್ಲ ಕ್ವಾಲಿಟಿ ಮಾತ್ರ ಸಕ್ಕತ್ತಾಗಿದೆ, ಎಲ್ಲ ಮೋಲ್ಡ್ ಬರುತ್ತೆ ಇದೆಲ್ಲ.
ಇವಾಗ ನೀವು ನೀವು ಇನ್ನೊಂದು ನನ್ಗೆ ಒಂದು ಇದು ಹೇಳಿದ್ರಿ, ಏನೋ ಫೇಸ್ಬುಕ್ ಅಲ್ಲಿ ನಿಮ್ದೊಂದು ವಿಡಿಯೋ ನೋಡಿದ್ದೆ, ಎಲ್ಲ ಒಂದು ಇಕ್ಕಿ
ಹಾ ಹಾ ಹ್ಮ್ ಅಂಟ್ ಮಾಡೋದು ತರ.
ಹಂಟ್ ಮಾಡಿ ಅದನ್ನ ಯಾರು ತೆಗಿತಾರ ಅವ್ರು ಬಟ್ಟೆ ಒಂದ್ ಜೊತೆ ಗಿಫ್ಟ್ ಆಗಿ ಕೊಡ್ತಾ ಇದ್ರಿ ಅಲ್ವಾ?
ಹಾ ಒಂದೇ ಗಿಫ್ಟ್ ಕೊಡ್ತಾ ಇದೀವಿ ಅಂತ. ಹಾ ಹಾ ಮಾಡ್ತಾ ಇದೀವಿ, ಇನ್ನು ಚೆನ್ನಾಗಿ ಮಾಡ್ತೀವಿ.
ತುಂಬಾ ಧನ್ಯವಾದಗಳು, ಅದು ಒಳ್ಳೆ ಕೆಲಸನೇ. ಇದೇ ತರ ಇನ್ನೂ ಮುಂದಿನ ದಿನಗಳಲ್ಲಿ ಮಾಡಿ, ಒಳ್ಳೇದಾಗ್ಲಿ.
ಈ ನಡುವೆ ಮಾಡಕ್ಕಾಗಿಲ್ಲ, ಬಿಸಿ ಇದ್ದೆ.
ಇನ್ನೊಂದೇನಂದ್ರೆ ಈ ನಡುವೆ ಮಾಡಕ್ಕಾಗ್ಲಿಲ್ಲ, ನೋಡ್ಲಿಲ್ಲ, ಬಿಸಿ.
ಹಾ
ಆ ಮತ್ತೆ ಇದೇ ತರ ಒಳ್ಳೆ ಅಂಗಡಿ ಇದೆ ಈ ಮಂಚನಹಳ್ಳಿ ತಾಲೂಕಲ್ಲಿ.
ಹ್ಮ್ ಹಾ ಆಪೋಸಿಟ್ ಗೌರ್ಮೆಂಟ್ ಅಲ್ಲಿ ಚಿಕ್ಕಬಳ್ಳಾಪುರ ರೋಡಲ್ಲಿ ಲೆಫ್ಟ್ ಸೈಡ್ ಸಿಗುತ್ತೆ.
ಈ ಗೌರ್ಮೆಂಟ್ ಸ್ಕೂಲ್ ಅಲ್ವಾ? ಗೌರ್ಮೆಂಟ್ ಸ್ಕೂಲ್ ಆಪೋಸಿಟ್ ಇರೋದು, ಆ ಚಿಕ್ಕಬಳ್ಳಾಪುರ ಹೋಗೋ ರಸ್ತೆಯಲ್ಲಿ ಲೆಫ್ಟ್ ಅಲ್ಲಿ ಸಿಗುತ್ತೆ ನಿಮ್ಗೆ.
ಹಾ ಸಿಗುತ್ತೆ ಅದರಲ್ಲಿ.
ಹಾಗೆ ಇದನ್ನ ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ ನಮ್ಮ ಅರುಣ್.